Hello friends, welcome back to my YouTube channel. ನಾನು ಅಡುಗೆ ಮಾಡ್ತಾ ಇದ್ದೇನೆ. ಅಡುಗೆಗೆ ಇವತ್ತು ಮೀನು ತಗೊಂಡು ಬಂದಿದ್ದೇನೆ. ಬೂತಾಯಿ ಮೀನು ಮತ್ತು ಬಂಗುಡೆ. ಬಂಗುಡೆ ಫ್ರೈ ಮಾಡ್ತಾ ಇದ್ದೇನೆ, ಬೂತಾಯಿ ಸಾರು. ನನಗೊಂದು ಇಷ್ಟವಾದೊಂದು ಸಾರಿದೆ, ಈಸಿಯಾದ ಸಾರು. ಏನಿಲ್ಲ, ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಒಣಮೆಣಸು, ಮಸಾಲ ಹಾಕಬೇಕು. ನೋಡಿ ಹೇಗೆ ಮಾಡೋದು ಅಂತೇಳಿ. ತುಂಬ ಟೇಸ್ಟಿಯಾಗಿರ್ತದೆ ಈ ಮೀ ಈ ಥರ ಮೀನು ಸಾರು ಮಾಡಿದರೆ. ಮೊದಲು ತೋರಿಸಿದ್ದೇನೆ ಈ ವಿಡಿಯೋ, ಅದೇ ಸಾರನ್ನು ಇವತ್ತು ನಾನು ಮಾಡ್ತಾಯಿದ್ದೇನೆ. ಈಗ ಫಸ್ಟ್ ನಾನು ತೆಂಗಿನಕಾಯಿ ಎಲ್ಲ ಹೆರ್ದಿಟ್ಕೊಂಡಾಯಿತು. ಇಲ್ಲಿ ನೋಡಿ, ಬಂಗುಡೆ ಮೀನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡಿ ನೋಡಿ, ಬಂಗುಡೆ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡೆ. ತಲೆಯನ್ನೀಗ ಮೀನು ಸಾರಿಗೆ ಇಟ್ಕೊಂಡಿದ್ದೇನೆ, ಅದರ ಮೊಟ್ಟೆ, ಬೂತಾಯಿ ಮೀನು ಇದರದ್ದು ಸಾರು. ಇಲ್ಲಿ ಟೊಮೆಟೊ, ಹಸಿಮೆಣಸು, ನೀರುಳ್ಳಿ ಎಲ್ಲ ಕೊಯ್ದಿಟ್ಕೊಂಡಿದ್ದೇನೆ. ಆಮೇಲೆ ಶುಂಠಿ ಒಂದು ಹಾಕಬೇಕು, ಒಣಮೆಣಸು, ಆಮೇಲೆ ಕಾಯಿ, ಹುಳಿ ಹಾಕ್ಬೋದು. ನಾನಿಲ್ಲಿ ಹುಳಿ ನೀರು ಹಾಕೊಳ್ತಾ ಇದ್ದೇನೆ. ಮಸಾಲ ರೆಡಿ ಆಯಿತು. ತೆಂಗಿನಕಾಯಿ, ಒಣಮೆಣಸು, ಹುಳಿ ಅಷ್ಟೇ. ಅದು ಮೂರು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಸಗೆರಿಬೇಕು. ಈಗ ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಮೆಂತೆ ಒಗ್ಗರಣೆ ಕೊಡುವ. ಬಿಸಿ ಆಯಿತು. ಅದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಮೆಂತೆ ಹಾಕ್ಕೊಳ್ಬೇಕು. ಸ್ವಲ್ಪ ಫ್ರೈ ಆಯಿತು, ಚಟಪಟ ಅಂತ ಉಂಟು. ಈ ಹೊತ್ತಿಗೆ ಕಟ್ ಮಾಡಿ ಇಟ್ಕೊಂಡ ನೀರುಳ್ಳಿ, ಹೀಗೆ ಫ್ರೈ ಮಾಡ್ಕೊಳ್ಬೇಕು.
ಫ್ರೈ ಮಾಡಿಟ್ಕೊಂಡ ನೀರುಳ್ಳಿಗೆ ಈ ಸಾಮ್ ಸಾಂಬಾರವನ್ನು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು, ನಮಗೆ ಎಷ್ಟು ಸಾರು ಬೇಕು ಆ ರೀತಿಯಲ್ಲಿ ನೀರು ಹಾಕ್ಕೊಂಡು ಕುದಿಸಬೇಕು. ತೆಂಗಿನಕಾಯಿ ಸ್ವಲ್ಪ ಹಾಕಲಿಕ್ಕೆ ಆಯಿತಾ. ತೆಂಗಿನಕಾಯಿ ಸ್ವಲ್ಪ ಹಾಕಿ ಹುಳಿ ನೀರು ಜಾಸ್ತಿ ಹಾಕಿದಾಗ ಟೇಸ್ಟು ಇದರ ಈ ಮೀನು ಸಾರಿದು ಟೇಸ್ಟ್ ಜಾಸ್ತಿ ಆಗೋದು. ಮೀನು ಸಾರಿಗೆ ಯಾವತ್ತೂ ಹುಳಿ ಜಾಸ್ತಿ, ಚಿಕನ್ ಸಾರಾದರೆ ಹುಳಿ ಕಡಿಮೆ. ಇದೀಗ ಕುದಿ ಬರಲಿ. ಕುದಿ ಬರುವ ಹೊತ್ತಿಗೆ ಇದಕ್ಕೆ ಟೊಮೆಟೊ, ಹಸಿಮೆಣಸು, ಶುಂಠಿ ಎಲ್ಲ ಹಾಕೊಳ್ಳಿ.
ಒಗ್ಗರಣೆ ಇದೀಗ ಒಳ್ಳೆ ಕುದಿ ಬರಬೇಕು. ಕುದಿ ಬರುವಾಗ ವಾಶ್ ಮಾಡಿ ಕಟ್ ಮಾಡಿಟ್ಕೊಂಡ ಮೀನು ಹಾಕಬೇಕು. ಕುದಿ ಬರಲಿ, ಮುಚ್ಚಿ ಬೇಯಿಸಿ.
ಮೆಣಸು ಹುರಿದು ಇಟ್ಕೊಳ್ಳಿಕ್ಕಿಲ್ಲ, ಇದರಲ್ಲಿ ಹುರಿಲಿಕ್ಕೆ ಏನಿಲ್ಲ, ಮೆಣಸು ಹುರಿಲಿಕ್ಕಿಲ್ಲ. ಮೆಣಸು ಕುದಿ ಬರ್ತಾ ಉಂಟು. ಸ್ವಲ್ಪ ಹಸಿ ಮೆಣಸು ಟೊಮೆಟೊ ಎಲ್ಲ ಬೇಯಲಿ, ಆಮೇಲೆ ಮೀನು ಹಾಕುವ. ಅಷ್ಟು ಆಯಿತು. ಈಗ ಇದಕ್ಕೆ ನಾನು ಮೀನನ್ನು ಹಾಕ್ತೇನೆ. ಬೂತಾಯಿ ಮೀನು ಆಯಿತಾ, ಅರ್ಧ ಕೆ ಜಿ ಬೂತಾಯಿ ಮೀನು ಹಾಕಿ ಆಯಿತು. ನಾನು ಇನ್ನೊಂದು ಸೈಡಲ್ಲಿ ಮೀನು ಫ್ರೈಗೆ ಇಡ್ತೇನೆ. ಇದು ನಿನ್ನೆ ಪಪ್ಪಡ ಕಾಯಿಸಿದ ಎಣ್ಣೆ, ಅದರಲ್ಲಿ ಫ್ರೈ ಮಾಡುವ. ಒಳ್ಳೆ ಉಂಟು ಎಣ್ಣೆ, ಎಣ್ಣೆ ಹಾಳಾಗಲಿಲ್ಲ, ಅದರಲ್ಲಿ ಫ್ರೈ ಮಾಡ್ತೇನೆ. ರವಾ ಫ್ರೈ ಮಾಡುವ ಅಂತ ಇಲ್ಲಿ ಒಂದು ಪ್ಲೇಟಲ್ಲಿ ರವೆ ತಗೊಂಡೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ, ಸ್ವಲ್ಪ ಒಂದು ಮಿಕ್ಸ್ ಮಾಡುವ.
ರವಕ್ಕೆ ಉಪ್ಪು ಹಾಕೊಂಡ್ರೆ ಒಳ್ಳೆ ಟೇಸ್ಟಾಗಿರ್ತದೆ. ರವಾ ವಿತ್ ಫಿಶ್ ಫ್ರೈ ತಿನ್ನುವಾಗ ಟೇಸ್ಟಾಗಿರ್ತದೆ ಆ ಫಿಶ್ ಫ್ರೈ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು ರವಕ್ಕೆ. ಆಲ್ರೆಡಿ ಮೀನಿಗೆ ಎಲ್ಲ ಮಸಾಲ ಮಾಡುವಾಗ ಉಪ್ಪು ಹಾಕ್ಕೊಂಡಿರ್ತೇವೆ, ಹಾಗೆ ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಒಂದು ರವಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಈ ರೀತಿ ಮೀನನ್ನು ಅದಕ್ಕೆ ಅದ್ದಿ ಎಣ್ಣೆಗೆ ಕಾ ಬಿಟ್ಟರೆ ಆಯಿತು.
ಇದೆ ಈಗ ಎಣ್ಣೆಗೆ ಒಗ್ಗರಣೆ ಕೊಡ್ತೇನೆ. ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡುವ ಅಂತೇಳಿ ಫಿಶ್ ಫ್ರೈ ಫಿಶ್ ಕರಿ ಎಲ್ಲ ಬೇಗ ಬೇಗ ಮಾಡಿ ಊಟಕ್ಕೆ ಅಂತೇಳಿ ಅನ್ನ ಗ್ಯಾಸ್ ಕುಕ್ಕರಿಂದ ಓಪನ್ ಮಾಡಿ ನೋಡ್ತೇನೆ, ಅನ್ನ ಬೇಯಲಿಲ್ಲ. ಹೀಗೆ ಪುನಃ ಇಟ್ಟಿದ್ದೇನೆ. ಸೊ ವಿಸಿಲ್ ಬಂತು, ಹಸಿವೆಯಲ್ಲಿ ಕೂಡುದಿಲ್ಲ. ಒಂದು ಮುಕ್ಕಾಲು ಗಂಟೆ ಇತ್ತು. ಬೇಗ ಬೇಗ ಊಟ ಮಾಡಿ ಮತ್ತೆ ಹೋಗಬೇಕು.
ಕೊನೆಗೂ ಅಡುಗೆ ಮುಗೀತು. ತುಂಬ ಹಸಿವಾಗ್ತಿದೆ, ಹಾಗೆ ಊಟ ಮಾಡ್ತಾಯಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. Take care, bye bye.